ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಆ, karnataka T E ಟಿಗೆ ಸಂಬಂಧಪಟ್ಟಂತೆ ಆ, ಡಿಸೆಂಬರ್ ಏಳು ಏನು ಎಕ್ಸಾಮ್ ಇದೆ. ಸೊ ನಿನ್ನೆ ದಿನ ಹಾಲ್ ಟಿಕೆಟನ್ನು ಅನೌನ್ಸ್ಮೆಂಟ್ ಆಗಿದೆ. ತುಂಬ ಜನರಿಗೆ ಈ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಒಂದು ಸ್ವಲ್ಪ ತೊಂದರೆ ಉಂಟಾಗಿದೆ. ಸೊ ಏನು ತೊಂದರೆ ಅಂತಂದರೆ, ಯಾರು ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಮರ್ತಿರ್ತಿಲ್ಲ ಅಂಥವ್ರಿಗೆ ಸ್ವಲ್ಪ ಸಮಸ್ಯೆ ಉಂಟಾಗಿದೆ. ಅಲ್ಲಿ ಒಂದು ಆಪ್ಷನ್ಸನ್ನು ಸಿ ಎಸ್ ಎಸ್ ಎಲ್ ಕೊಟ್ಟಿದೆ, ಫಾರ್ಗೆಟ್ ಪಾಸ್ವರ್ಡ್ ಅಂತೇಳಿ. ಬಟ್ ಅದು ಏನು ಪಾತ್ರ ವರ್ಕ್ ಆಗ್ತಿಲ್ಲ. ಸೊ ಈ ವಿಚಾರವಾಗಿ ನಾನು ಸಿ ಎಸ್ ಎಸ್ ಎಲ್ಗೆ ಫೋನ್ ಮಾಡಿದಾಗ ಒಂದಿಷ್ಟು ಕರೆಕ್ಷನ್ ನಾವು ಮಾಡಿಕೊಡ್ತೀವಿ ಸಂಜೆ ಒಳಗಾಗಿ ಅಂತ ಹೇಳಿದ್ದಾರೆ. ನೋಡೋಣ, ಎಲ್ಲರೂ ಏನು ಪಾತ್ರ ಯಾವುದೇ ಕಾರಣಕ್ಕೂ ಗಾಬರಿಗೊಳ್ಬೇಡಿ. ಸೊ ಇದು ಆ, ಸಂಜೆ ಒಳಗಾಗಿ ಮೊಬೈಲ್ ಮೇಲೆ, ಮೊಬೈಲ್ ಫೋನ್ ಮೇಲೆ ಮತ್ತು ಡೇಟ್ ಆಫ್ ಬರ್ತ್ ಮೇಲೆ ಕೊಡುವಂಥ ಸಾಧ್ಯತೆ ಇರ್ತದೆ. ಇಲ್ಲಾಂದ್ರೆ ಅಪ್ಲಿಕೇಶನ್ ಮೇಲೆ ಕೊಟ್ಟರೆ ಸರಿ ಹೋಗುತ್ತೆ ಅನ್ನುವಂಥ ಒಂದು ಕಾರಣಕ್ಕಾಗಿ ಸೊ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ನೋಡೋಣ, ಎಲ್ಲರೂ ಏನಪ್ಪ ಅಂದ್ರೆ ಆರಾಮಾಗಿರಿ, ಕ್ವಿಕ್ಕಾಗಿ ಬರುತ್ತೆ News.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ಅದು ಈಗ ಫಾರ್ಗೆಟ್ ಇದು ಪಾಸ್ವರ್ಡ್ ಮತ್ತು ಯೂಸರ್ ನೇಮು ಮರೆತು ಹೋಗಿದ್ರೆ ನೀವು ಆಪ್ಷನ್ಸ್ ಅಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಂತೇಳಿ ಕೊಟ್ಟಿದ್ದೀರಿ ಸರ್.
ಹೇಳಿ. ಹೌದು.
ಆದರೆ ಅದು ಫಾರ್ಗೆಟ್ ಪಾಸ್ವರ್ಡ್ ಅಲ್ಲಿ ಅದು ಆಗ್ತಾ ಇಲ್ಲ ಸರ್. ಅದು ವಾಪಸ್ ಸೇವ್ ಮಾಡಿ ಮತ್ತೆ ಇಲ್ಲಿ ಬಂದು ವಾಪಸ್ ರಿಟರ್ನ್ ಬಂದ್ಕುನೆ ಭಾಳ ಕಷ್ಟ ಆಗ್ತಿದೆ ಸರ್, ಡೌನ್ಲೋಡ್ ಆಗ್ತಾ ಇಲ್ಲ.
ಅಲ್ಲ, ಅದೇ ಸಮಸ್ಯೆ ಆಗಿದೆ. ಎಲ್ಲ ಯೂಸ್ ಕಳ್ದು ಹಾಕ್ಬಿಟ್ಟಿದ್ದಾರೆ ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡು. ನಮ್ಗೆ ಬೆಳಗ್ಗೆಯಿಂದ ಅದೇ ಕತೆ ಆಗಿದೆ ಈಗ.
ಬೆಳಿಗ್ಗೆ ಅಂದರೆ ಏನಿಲ್ಲ ಅಂದ್ರೆ ಎರಡು ನೂರು ಮುನ್ನೂರು ಕಾಲ್ ಬಂದಿದ್ದಾವೆ ಸರ್ ಆ ವಿಚಾರವಾಗಿ. ಹಾಂ ಸರ್.
ಹೆಲ್ಪ್ಲೈನಲ್ಲಿ ಅಲ್ಲೇ ಕೂತ್ಕೊಂಡು ಹೇಳ್ತಾ ಇದ್ದಾರೆ, ಸಾಲ್ವ್ ಮಾಡ್ತಾರೆ.
ಹಾಂ ಸರ್.
ಹೆಲ್ಪ್ಲೈನಿಗೆ ಫೋನ್ ಮಾಡ್ಲಿಕ್ಕೆ ಹೇಳಿ.
ಸರ್, ಒಂದು ಒಂದು ವಿಚಾರ ಏನು ಅಂತಂದರೆ ಡೇಟ್ ಡೇಟ್ ಆಫ್ ಬರ್ತು ಮತ್ತು ಮೊಬೈಲ್ ನಂಬರ್ ಮೇಲೆ ಕೊಡಿ ಸರ್ ಒಂದು ಆಪ್ಷನ್ಸು.
ಅದು ನೀವು ಎಲ್ಲ ಯು ಅಲ್ಲ, ಅದೇ ಗೊತ್ತು, ಹೇಳ್ತಾ ಇದ್ದೀನಲ್ಲ.
ಹಾಂ ಸರ್.
ಅಲ್ಲಿ ಎಲ್ಲ ಡೇಟಾಬೇಸ್ ಎಲ್ಲ ತೆಗ್ಸಿ ಅಲ್ಲಿ ಎರಡು ಕಂಪ್ಯೂಟರ್ ಹಾಕಿಟ್ಟಿದ್ದೀವಿ.
Yes sir.